ಪ್ರತಿ ಸಲ ಚುನಾವಣೆ ಸಂದರ್ಭದಲ್ಲಿ ಜನ ಏನ್ ಮಾಡ್ತಾರೆ ಅಂದ್ರೆ, ಮೂರು ಕ ಜನ ಕಳ್ಳರಲ್ಲಿ ಯಾವ ಕಡಿಮೆ ಕಳ್ಳ ಮಾಡ್ತಾನೆ ಅವನಿಗೆ ಓಟ್ ಹಾಕೋದು. ಇವತ್ತು ಯಾವ್ದೋ ಒಂದು ಡಿಬೇಟಲ್ಲಿ ನೋಡ್ತಾ ಇದ್ದೆ ನಾನು, ಹಿಂದೆ ನೀವು ಬಿಜೆಪಿ ತಿಂದಿಲ್ವಾ, ನಾವು ಕಾಂಗ್ರೆಸ್ ಅಂದ್ರೆ ನಾನು ತಿನ್ಬಾರ್ದಾ ಕಾಂಗ್ರೆಸ್ ಅವ್ರು, ಮತ್ತೆ ಅವನು ಅವ ಅವ ಸಗಣಿ ತಿಂತಾನೆ, ಮತ್ತೆ ನೀನು ತಿಂತೀನಿ ತಿಂದು ಹೌದಾ? ಹಾಗಾಗಿ ಅವನು ಸಗಣಿ ತಿಂದಾನ ಹಿಂದೆ, ಬಿಜೆಪಿ ಸಗಣಿ ತಿಂದ ಅಂತ ನೀ ಕಾಂಗ್ರೆಸ್ ಅವ್ರು ಸಗಣಿ ತಿನ್ನಾಕತ್ತಿ, ಮುಂದೆ ಬಂದ ಜೆ ಡಿ ಎಸ್ ತಿಂತಾನ, ಮತ್ತೆ ನೀವು ಮೂರು ಜನ ಕಳ್ಳರಲ್ಲ. ಜನಕ್ಕನ ನಾನು ಕೇಳ್ತೀನಿ, ಜನಕ್ಕೆ ನಿಮ್ಗಾದ್ರೂ ಸ್ವಲ್ಪ ತಲೆಯಾಗ ಬುದ್ಧಿ ಗಿದ್ದಿ ಐತೋ ಇಲ್ಲ ನನಗೂ ತಿಳಿಯಲಾಗೈತಿ. ಯಾಕಂದ್ರೆ ಓಟ ಮತದಾನ ಮಾಡುವಂತ ಜನ ತಿಳ್ಕೊಬೇಕು ಹೌದಾ? ಕಳ್ಳರು, ಸುಳ್ರು, ತಗಲ್ರು, ಲಫಂಗ್ರು, ಕಚ್ಚಾರಕರು ನನ್ನ ಮಕ್ಕಳಿಗೆಲ್ಲ ನೀವು ಓಟ್ ಹಾಕಿ ಕುರ್ಚಿ ಮ್ಯಾಗ ಕುಂದಿಸ್ತೀರಿ, ಅವರು ಬದಿ ಕೆಲಸ ಮಾಡ್ತಾರೆ. ಹಾಗಾಗಿ ಜನ ಇದನ್ನ ಅರ್ಥ ಮಾಡ್ಕೋಬೇಕನಪ್ಪ. ಸಾಕಷ್ಟು ಹೋರಾಟಗಳನ್ನ ಮಾಡ್ತಿದ್ವಿ, ಮೈ ಮೇಲೆ ಕೇಸ್ ಹಾಕೊಂಡು ಹೋರಾಟಗಳನ್ನ ಮಾಡ್ತೀವಿ, ಯಾರು ಸಹ ಮಾಡ್ತಿದ್ವಿ. ಇಲ್ಲಿ ಯಾರು ಬಂದಂತ ಯಾರು ಸಹ ಎಲ್ಲ ಸೈನಿಕರು ಯಾರಿಗೆ ದುಡ್ಡು ಕೊಟ್ಟು ಕರ್ಕೊಂಬಂದಿಲ್ಲ, ಬಿರಿಯಾನಿ ಎಂಡ ಏನು ಕೊಟ್ಟು ಕರ್ಕೊಂಬಂದಿಲ್ಲ, ಸ್ವತಃ ಶ್ರಮ ವಹಿಸಿ ತಾವು ದುಡ್ಡಂತ ಹಣದಲ್ಲಿ ಬಚ್ಚಾರ್ಜ್ ಹಾಕೊಂಡು ಇಲ್ಲಿ ಬಂದಿದ್ದಾರೆ. ಇಂತಹ ಪ್ರಾಮಾಣಿಕ ಕೆ ಆರ್ ಎಸ್ ಪಕ್ಷವನ್ನ ಇವತ್ತು ಮಾಧ್ಯಮಗಳು ಸತಿಗೆ ಏನು ತೋರಿಸ್ತಾ ಇಲ್ಲ. ಮಾಧ್ಯಮಗಳಿಗೆ ಏನಪ್ಪಾ ಅಂದ್ರೆ ಆ ಅವ್ರಿಗೆ ಏನಪ್ಪಾ ಅಂದ್ರೆ ತೋರಿಸುವಂತ ಮನಸ್ಥಿತಿ ಅವ್ರಿಗೆ ಅದು ಬರಬೇಕು. ದಯವಿಟ್ಟು ಅವರು ಏನಪ್ಪಾ ಅಂದ್ರೆ ವೃತ್ತಿ ಧರ್ಮ ಪಾಲನೆ ಮಾಡ್ಬೇಕು ಹೌದಾ? ಹೀಗಾಗಿ ಅವರು ಬರೇ ಏನಾದರೂ ಸಿದ್ದರಾಮಯ್ಯ ಕಳ್ತನ ಮಾಡಿದ್ರೆ ಮೈಕ್ ಒಯ್ದು ಯಡಿಯೂರಪ್ಪ ಮಗನ ಮುಂದೆ ಹಿಡಿತಾರ ಅವ್ರು. ಏನ್ ನಿಮ್ಮ ಅನಿಸಿಕೆ ಏನು? ಆರ್ ಅಶೋಕನ ಮುಂದೆ ಹೋಗಿರ್ತಾರ, ನಿನ್ನ ಅನಿಸಿಕೆ ಏನು? ಆರ್ ಅಶೋಕನೇ ಕಳ್ಳ, ಯಡಿಯೂರಪ್ಪ ಮಗನೇ ಬರೀ ಪಿ ಎಸ್ ಐ ನೂರೆಂಟು ಹಗರಣದಲ್ಲಿ ಚಿಕ್ಕ ಚಿತ್ತ ಅವನು ಕಳ್ಳ. ಒಬ್ಬ ಕಳ್ಳನ ಕಳ್ಳನ ಪ್ರಕರಣವನ್ನ ಇನ್ನೊಬ್ಬ ಕಳ್ಳನ ಮುಂದೆ ಹಿಡಿತಾರ ಅಂದ್ರೆ ಎಷ್ಟು ಮಾನಗೆಟ್ಟ ನಿಂತೈತಿ ಗೊತ್ತಿಲ್ಲ ಮಾಧ್ಯಮಗಳು. ಎಷ್ಟು ಮಾನ ಮಾನಗಿಡ್ತಾನೆ ಹೌದಾ? ಹೋಗಕ್ಕಿಲ್ಲ, ಅವನು ಕಳ್ಳ ಇವನು ಕಳ್ಳ, ಆ ಕಳ್ಳನ ಮುಂದೆ ಹಿಡಿದು ಏನೈತೆ ನಾವು ಕಳ್ಳ. ಇಷ್ಟು ಬಡದಾಡಿ ಹೋರಾಟ ಮಾಡುವಂತ ನಮ್ದು ಯಾರು ಕೇಳಲ್ಲ. ನಾವು ಇಷ್ಟು ಪ್ರಾಮಾಣಿಕವಾಗಿ ಇದ್ರ ಸಹ ಈ ತರ ವ್ಯವಸ್ಥೆ ಇದೆ. ಹಾಗಾಗಿ ನಾವು ರಾಜ್ಯ ಸರ್ಕಾರದಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ, ಏನಾದ್ರು ಕಿಂಚಿತ್ತು ಗೌರವ ಅಂತ ನಿಮ್ಗಿಲ್ಲ, ಮನೆ ಮೂಡಾಗಣದಲ್ಲಿ ನಿಮ್ದು ಏನು ಏಳು ಹನ್ನೊಂದರ ಗೊತ್ತೈತೆ ಪರಿಸ್ಥಿತಿ ಹೌದಾ? ಹೀಗಾಗಿ ರಾಜ್ಯ ಸರ್ಕಾರ ಏನಪ್ಪಾ ಅಂದ್ರ ಭ್ರಷ್ಟಾಚಾರ ತುಂಬಿ ತುಳ್ಕಾಕತ್ತೈತಿ. ಜನಾನು ಸದ್ಯಕ್ಕೆ ಏನಪ್ಪಾ ಅಂದ್ರ ಸಿದ್ದರಾಮಯ್ಯವರು ನಮ್ಮ ಸಮಾಜದವರು ತಂದೆ ಒಂದು ಸಮಾಜ ಏನೈತಿ ಇಲ್ಲ ನಮಗೆಲ್ಲ ಒಳ್ಳೇದ್ ಮಾಡ್ತಾ ಅವನಂತಾರ. ಒಬ್ಬ ಕಳ್ಳನನ್ನ ಏನಪ್ಪಾ ಅಂದ್ರೆ ನೀವೆಲ್ಲ ಬೆಂಬಲಿಸ್ಬೋದು ಹೊಂಟಿದ್ದೀರ ಅಂದ್ರೆ ಇದು ಯಾವ ಲೆಕ್ಕದಲ್ಲಿ ನೀವು ಏನು ವಿಚಾರ ಮಾಡ್ತೀರೋ ಗೊತ್ತಿಲ್ಲ. ಹೀಗಾಗಿ ಎಲ್ಲಾ ಹೊಂದಾಣಿಕೆಯಿಂದ ಇದ್ದಾರೆ. Congress, J D S, B J P ಪಕ್ಷಗಳು ಒಂದೇ ಆವ ಮೂರು ತಲೆ ಅಂತಂತಾರ. ಮೂರು ತಲೆ ಯಾವ ತಲೆ ಕಡಿದ್ರು ನೀವು ಸಾಯಿದೆ. ಇದು ನನ್ನ ತಲೆ ಅದ, ನನ್ನ ಬೀಗದನ, ಅಣ್ಣದನ, ತಮ್ಮದನ, ನನ್ನ ಜಾತಿ ಅವದನ ಕಡೆಯಲ್ಲಂತಂದ್ರೆ ಕಡ್ದು ಸಾಯಿದೆ ನೀವು. ನೀವು ತಿಳ್ಕೊಂಡ್ರು ಆದ್ರೆ ಈಗ ಸಾಯಲ್ಲ, ನಿಧಾನಾಗಿ ಸಾಯ್ತೀರಿ. ನೀವು ಸಾಯ್ಲಿಕ್ಕೆ ನಿಮ್ಮ ಮಕ್ಕಳು ಸಾಯ್ಬಿಡ್ತಾರ ನಿಧಾನಾಗಿ ನಿಧಾನಾಗಿ. ಸಾಯೋದಂದ್ರೆ ನೇರವಾಗಿ ಎಲ್ಲದು ಶಿಕ್ಷಣ ವಂಚಿತ ಆಗೋದು, ಸಮಾಜದಿಂದ ವಂಚಿತ ಆಗೋದು, ರಾಜಕೀಯದಿಂದ ವಂಚಿತ ಆಗೋದು, ಶೈಕ್ಷಣಿಕ ವಂಚಿತ, ಎಲ್ಲ ತರ ವಂಚಿತರಾಗಿ ಸಾಯ್ತಾರ. ಅದು ನಿಮಗೆ ಅರ್ಥ ಆಗಲ್ಲ, ಈಗಷ್ಟೇ ಖುಷಿ ಆಗ್ಬೇಕಂತ ಅನ್ನುವಂಥ ವಿಚಾರದಲ್ಲಿದೆ. ಹಾಗಾಗಿ ಜನತೆ ಏನು ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸ್ರಿ. ಮುಂದೊಂದು ದಿನ ಈ ರಾಜ್ಯದಲ್ಲಿ ಬಡವರು, ಮಧ್ಯಮ ವರ್ಗದವರು ಬದುಕುವಂತ ವಾತಾವರಣವನ್ನ ಕೆ ಆರ್ ಎಸ್ ಪಕ್ಷ ಸೃಷ್ಟಿ ಮಾಡ್ತೈತಿ. ಅದಕ್ಕೆ ತಾವೆಲ್ಲ ಏನಪ್ಪಾ ಅಂದ್ರೆ ಕೆ ಆರ್ ಎಸ್ ಪಕ್ಷ ಜೊತೆ ನಿಲ್ರಿ. ಏನು ಈ ಲೋಕಾಯುಕ್ತ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಕಳ್ಳರು, ಕದಿಂಗ್ರು, ಲಪಂಗರು ಇದ್ದಾರೆ, ಏನು ರಾಜಕಾರಣಿಗಳು, ಏನು ಅವರು ರಾಜಕಾರಣಿಗಳ ಜೊತೆಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಅವ್ರ ಮೇಲೆ ನ್ಯಾಯಾಂಗ ತನಿಖೆ ಆಗ್ಬೇಕು. ಅದು ಸಿ ಬಿ ಐ ತನಿಖೆಗೆ ಒಪ್ಪಿಸ್ರಿ ಅಂತಂದು ನಾವು ಕೇಳ್ಕೊಳ್ತೀನಿ. ಅದು ಏನು ನ್ಯಾಯಾಧೀಶರ ಏನು ಮೇಲುಸ್ತುವಾರಿಯಲ್ಲೇ ಆಗ್ಬೇಕು ಅಂತ ಅನ್ನುವಂಥ ವಿಚಾರ. ಹೀಗಾಗಿ ದಯವಿಟ್ಟು ಇದನ್ನ ನ್ಯಾಯಾಂಗಕ್ಕೆ ವಹಿಸ್ರಿ ಅಂತೇಳಿ ಸ್ವಲ್ಪ ಕಿಂಚಿತ್ತಾದ್ರೂ ಮರ್ಯಾದೆ ಪುಣ್ಯಾತ್ಮ ಸಲ್ಲುಸ ತಂದು ನಾನು ಸಿದ್ದರಾಮಯ್ಯರವ್ರಿಗೆ ನಾವು ಕೈ ಮುಗಿ ಕೇಳ್ತೀನಿ. ಇಲ್ಲ ಬಂದು ನಿನ್ಗೆ ಆಟಗಾಲ ಬೀಳಿ ಮುದ್ದು ನಮಸ್ಕಾರ ಹಾಕ ಹಾಕ್ತೀನಿ ಹೌದಾ? ಒಂದರ ಒಳ್ಳೆ ಕೆಲಸ ಮಾಡು ಹೌದಾ? ಏನ ಅದ ಒಳ್ಳೆ ಕೆಲಸ, ಮುಪ್ಪಿನ ಕಾಲದಲ್ಲಿ ಒಂದಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಲಾಸ್ಟಿಗೆ ನೆನೆಸ್ತಾರ.
ಹೌದಾ? ದೇವರಾಜ ಅರಸನಾಗೆ ನಾವು ಹೆಸರು ಮಾಡ್ಬೇಕಂತ ದೇವರಾಜ ಅರಸು ಮಾಡ್ದಂಗೆ ನೀವೇನು ಮಾಡಿ ದೇವರಾಜ ಅರಸು ಇಲಾಖೆಗೆ ಆದ್ರೆ ಏನು ಕೊಟ್ಟಿ ಆದ್ರೆ ಹೇಳ ನನಗೆ. ಉಳಿದ ಇಲಾಖೆ ಬಿಡು ಹೋಲಿ. ದೇವರಾಜ ಅರಸು ಹಿಂದೆ ಏನಪ್ಪ ಅಂದ್ರೆ ಎಪ್ಪತ್ಮೂರರಲ್ಲಿ ಕ ಏನು ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತ ಮಾಡಿದಂಥವ್ನು. ಈ ದೇವರಾಜ ಅರಸನಾಗೆ ನಮ್ದು ಒಂದು ಹೆಸರು ಇರಬೇಕು ಈ ರಾಜ್ಯದಲ್ಲಿ ಅನ್ನುವಂಥ ಮನಸ್ಥಿತಿ ನಿಮ್ಮಲ್ಲಿದೆ. ಅವರು ಸಮಾಜವಾದ ಸಮಾಜವಂತ ಅಂತ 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 ಹೇಳ್ಕೋತ ಬಂದ್ರು. ದೇವರಾಜ ಅರಸನ ಮೇಲೆ ಇರ್ತಕ್ಕಂಥ ಇಲಾಖೆಗೆ ನೀನು ದುಡ್ಡು ಕೊಡ್ತಾ ಇಲ್ಲ. ಒಂದ ಇಲಾಖೆಗೆ ಬೆಳಿತಿ ಒತ್ತೈತಿ ದುಡ್ಡು, ಉಳ್ಕಿದ್ರೆ ಏನ್ ಮಾಡೋಣ? ಇದೆ ಈ ಈ ತರ ಕೆಟ್ಟ ವ್ಯವಸ್ಥೆ, ಕೆಟ್ಟ ರಾಜಕಾರಣ ಇದೆ, ಹೌದಾ? ಹೀಗಾಗಿ ಇದು ಬದಲಾಯಿಸಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಕೆ ಆರ್ ಎಸ್ ಪಕ್ಷದ ಎಲ್ಲ ಸೈನಿಕರು ವಿಜಯಪುರದಲ್ಲಿ ಸೇರ್ಕೊಂಡಿದ್ದೀವಿ. ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕಳಿಸ್ತಿದ್ವಿ. ಏನು ಮಾಧ್ಯಮಗಳು ಮನಸ್ಸು ಮಾಡಿದ್ರೆ ಮಾಧ್ಯಮಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇದನ್ನ ನೀವು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲ ನಾನು ಈಗ ಯಾಕಂದ್ರೆ ಕೆಲವೊಂದು ವಿಷಯಗಳು ಬಹಳಷ್ಟು ನೋವಿನಿಂದ ನಾವು ಕೆಲವೊಂದು ಹೇಳ್ಬೋದು ಕರೆ, ಮಾಧ್ಯಮಗಳು ಮನಸ್ಸು ಮಾಡಿದ್ರೆ ಇವ್ರು ಇವ್ರು ಮೂರು ಪಕ್ಷಗಳಲ್ಲಿರ್ತಕ್ಕಂಥ ಕಳ್ಳರು ಕದಿಮರು ಈಸಿಯಾಗಿ ಹೊರಗೆ ಬರ್ಬೋದು. ಮತ್ತೆ ನಿಮ್ಗೆ ಅವ್ರಿಗೆ ವಿರೋಧ ಮಾಡೋ ಧೈರ್ಯ ನಿಮ್ಗಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮ ಪಕ್ಷ ಮಾಡ್ತಾ ಒಳ್ಳೆ ಕೆಲಸಗಳು ನೀವು ತೋರಿಸ್ರಿ, ನಾವು ಅವರನ್ನ ಸರಿಯಾಗಿ ಏನಪ್ಪ ಅಂದ್ರೆ ಮುನ್ನ ವಿಚಾರ ಮಾಡ್ಕೋತೀವಿ. ದಯವಿಟ್ಟು ಕೆ ಆರ್ ಎಸ್ ಪಕ್ಷವನ್ನು ಎಲ್ಲರೂ ಬೆಂಬಲಿಸಿ ಮತ್ತೊಮ್ಮೆ ಕೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಶರಣ ಶರಣಾರ್ಥಿ, ನಮಸ್ಕಾರ.
ಕೆ ಆರ್ ಎಸ್ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ.
ಹಳ್ಳಿಗಳಲ್ಲಿ ಕನ್ನಡ ಶಾಲೆ ಮುಚ್ಚುವಂತ ಮಾಡ್ಲಕತ್ತಾರ ಭ್ರಷ್ಟಾಚಾರಗಳು. ಅವನ್ನು ಒಟ್ಟು ನಾವು ಒಂದಾಗಿ ಅದು ಬೆಳಕಿಗೆ ತರಬೇಕಂತ ನನ್ನ ವಿನಂತಿ.
ಒಳ್ಳೆ ಒಳ್ಳೆ ವಿಚಾರ, ಒಳ್ಳೆ ವಿಚಾರ.
ಬಡವರ ಮಕ್ಕಳಿಗೆ ಎಜುಕೇಶನ್ ಇಲ್ಲಾರ ಪರಿಸ್ಥಿತಿ ಆಗ್ಲತ್ತದ. ಇದ್ದವರು ಪ್ರೈವೇಟ್ ಶಾಲೆ ಹಾಕ್ತಾರ, ಇಲ್ಲಾರಂತವ್ರು ಬಡವರು ಕನ್ನಡ ಶಾಲೆ ಹೋಗ್ಬೇಕದು. ಆ ಕನ್ನಡ ಶಾಲೆಯಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ ಕೆಲವೊಂದು ಹಳ್ಳಿಗಳೊಳಗೆ.
ಆ ವ್ಯವಸ್ಥೆ ಸರಿಗೊಳಿಸ್ಬೇಕು ಅನ್ನೋದು ತಮ್ಮ ಅಭಿಪ್ರಾಯ.
ಸರಿಗೊಳಿಸ್ಬೇಕಂತ ನಮ್ಮ ಪಕ್ಷದವ್ರು ನಾವು ಒಟ್ಟು ಮಾಡಾಕತ್ತೀವಿ. ಮೇ ಈಗ ನಮ್ಮ ಅಣ್ಣವ್ರು ಅಂದ್ರಲ್ಲ, ಆ ರೀತಿ ಏನದ ಅಷ್ಟು ನಮ್ಮಂತ ಪಕ್ಷಕ್ಕೆ ಸಪೋರ್ಟ್ ಕೊಟ್ರೆ ಇಂಥವು ಹಗರಣಗಳು ಹೊರಗೆ ಬರ್ತಾವ. ಅವಾಗ ಬೆಳಕಿ ಬರ್ತಾವ, ಎಲ್ಲ ಗೊತ್ತಾಗತ್ತದ. ನಮ್ಮಂತ ಬಡವ ಮನುಷ್ಯ ಇಲ್ಲಿ ಬರ್ಬೇಕಪ್ಪ ಅಂದ್ರೆ ಯಾವ್ದ್ರಿಂದ ಬಂದೆವು, ಒಂದು ಒಂದು ಒಳ್ಳೇದು ಟಿವಿ ಒಳಗೆ ಮಾಧ್ಯಮದವ್ರು ನೋಡೇ ನಾವು ಬಂದೆವು ಇಲ್ಲಿ.
ಅಶೋಕ್ ಸರ್, ಅದು ಮುಗಿಯನಿಲ್ಲ, ಸಾರ್ವಜನಿಕರು ಮಾತಾಡತ್ತಾರ ಸ್ವಲ್ಪ.
ಆ ಮಾಧ್ಯಮದವ್ರನ್ನ ನೋಡಿ ನಮ್ಗೆ ಒಳ್ಳೆ ಅನಿಸಿ ನಾವು ಇಲ್ಲಿ ಬಂದೆವು. ಇದರಂತೆ ಮುಂದೆ ಹರಡ್ತು, ಹೆಚ್ಚುವರಿ ಬೆಳೀತು ಅಂದ್ರೆ ನಮ್ಮ ಪಕ್ಷಕ್ಕೆ ಇದು ಆತ್ಮ ಬೆಳೀತದೆ, ಎಲ್ಲರೂ
ಹೀಗೆ ಹೋಗೋಣ, ನೀವು ಮಾತಾಡೋದು ಬೇಡ, ನಿಮ್ಮ ಮಕ್ಕಳು ಮಾತಾಡಬೇಡ, ನಾವು ಮಾತಾಡೋದು ಬೇಡ, ಎಲ್ಲರೂ ಬಿಡ್ತಾರೆ ಕಳ್ಳರು ಇಡೀ ಸಮಾಜ
ಕೆ ಆರ್ ಎಸ್ ಪಕ್ಷ ಹಳ್ಳಿ ಹಳ್ಳಿಗಳಲ್ಲಿ ಬೆಳೆದ್ರೆ ಇವೆಲ್ಲ ಮುಕ್ತ ಆಗುತ್ತಾ?
ಸಾಧನೆಯನ್ನು ಮಾಡ್ತಾರೆ. ಇದು ಆಗ್ತದೆ.
ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಂಬಿಕೆ ಇದೆ ಕೆ ಆರ್ ಎಸ್ ಪಕ್ಷ?
ಹಾ ಸಾವಿರ.
ಒಂದು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ಪ್ರತಿಭಟನೆ ಮಾಡ್ತಿದ್ದೀವಿ. ಈ ಬೇಲಿನೇ ಎದ್ದು ಹೊಲ ಮೇಯೋ ಸ್ಥಿತಿಗೆ ಬಂದಿದೆ ಇವತ್ತು. ನಾವು ಇವತ್ತು ಅದು ಈ ಆ, ಲೋಕಾಯುಕ್ತರಿಗೆ ನಾವು ಯಾ- ಯಾವುದೇ ಸಮಸ್ಯೆಗಳಿದ್ರು ನಾವು ಅವ್ರ ಜೊತೆ ಹೋದರೆ, ಈಗ ಅವ್ರನ್ನೇ ನಾವು ನಂಬ್ಕೊಂಡು ನಾವು ಎಲ್ಲ ಸಂವಿಧಾನ ಎಲ್ಲ ನಮ್ಮ ರಕ್ಷಣೆಗೆ ಹೋಗ್ತೀವಿ. ಇವರೇ ನಮ್ಮನ್ನು ಈ ಸ್ಥಿತಿಗೆ ತಂದಿದ್ದಾರೆ ಅಂತಂದರೆ ಮತ್ತು ನಾವು ಯಾರ ಹತ್ರ ನಾವು ದೂರು ಕೊಡಬೇಕು? ಹಾಗಾಗಿ ನಾವು ಈ ಭ್ರಷ್ಟಾಚಾರವನ್ನು ಸಿ ಬಿ ಐಗೆ ವಹಿಸಬೇಕು ಅಂತ ಹೇಳ್ಬಿಟ್ರೆ ನಮ್ಮ ಒಂದು ಆ, ಆಗ್ರಹ ಆಗಿದೆ ಕೆ ಆರ್ ಎಸ್ ಪಕ್ಷದಿಂದ ಅಂತ ನಾನು ಹೇಳ ಬಯಸ್ತೀನಿ. ನಮಸ್ಕಾರ.
ನಮಸ್ಕಾರ. ಇಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬಿಜಾಪುರ ನಗರದಲ್ಲಿ ಲೋಕಾಯುಕ್ತ ಪೊಲೀಸರ ಭ್ರಷ್ಟಾಚಾರದ ಪ್ರಕರಣವನ್ನು ಸಿಬಿಐಗೆ ವಹಿಸುವಂತೆ ಆಗ್ರಹಿಸಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ, ಈ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂದಾಗ
ಅವರು ಬರಬೇಕು, ಬ್ಯಾನರ್ ಬರಬೇಕು,
ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ.
ಬ್ಯಾನರ್ ಬರಬೇಕು. ಆ ಕಡೆ ಗಣೇಶ ಪಕ್ಷ.
ಅದನ್ನ ತಡಿತಕ್ಕಂಥ ಕೆಲಸ ಯಾವುದೇ ರಾಷ್ಟ್ರೀಯ ಪಕ್ಷಗಳು ಮಾಡ್ತಾ ಇಲ್ಲ, ಜನಪ್ರತಿನಿಧಿಗಳು ಕೂಡ ಮನಸ್ಸು ಮಾಡ್ತಾ ಇಲ್ಲ, ಯಾವುದೇ ಸರ್ಕಾರ ಕೂಡ ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ ನಾವು ಬಡ ಮತ್ತು ಸಾರ್ವಜನಿಕರ ಪರವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹುಟ್ಟುಕೊಂಡು ಇಡೀ ರಾಜ್ಯಾದ್ಯಂತ ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ. ರವಿ ಕೃಷ್ಣಾರೆಡ್ಡಿ ಸರ್ ಅವರು ಮತ್ತು ಲಿಂಗೇಗೌಡರ ಒಂದು ನೇತೃತ್ವದಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಈ ಒಂದು ಪಕ್ಷದ ಒಂದು ನಾವು ಕಾರ್ಯಕರ್ತರಾಗಿ ಇಡೀ ರಾಜ್ಯಾದ್ಯಂತ ಭ್ರಷ್ಟಾಚಾರದ ವಿರುದ್ಧವಾಗಿ ನಾವು ಹೋರಾಡ್ತಾ ಇದ್ದೇವೆ. ಅದರಂತೆ ಇಂದು ಏನು ಲೋಕಾಯುಕ್ತದಲ್ಲಿ ನೋಡ್ಬೇಕು, ನಾವು ಎಲ್ಲಿ ನಮಗೆ ಲಂಚ ಕೇಳ್ತಾ ಇದ್ದಾರೆ, ಎಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ನಾವು ದೂರು ಕೊಟ್ಟಾಗ ನಾವು ಯಾರಿಗೆ ಕೊಡ್ಬೇಕಾಗ್ತದೆ? ಲೋಕಾಯುಕ್ತರಿಗೆ ಕೊಡ್ಬೇಕಾಗ್ತದೆ. ಲೋಕಾಯುಕ್ತನೇ ಭ್ರಷ್ಟಾಚಾರ ಮಾಡಿದಾಗ ನಾವು ಮತ್ತಿನ್ನೇನು ಕೇಳೋಣ ಸ್ವಾಮಿ ನ್ಯಾಯ? ಹಾಗಾಗಿ ಲೋಕಾಯುಕ್ತದಲ್ಲಿ ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಸಿಬಿಐಗೆ ಒಪ್ಪಿಸ್ಬೇಕಂತೇಳಿ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡು ನಾವು ಲೋಕಾಯುಕ್ತ ಪೊಲೀಸರ ಒಂದು ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಅಂತೇಳಿ ಆಗ್ರಹಿಸಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಇಂದು ನಾವು ಬಿಜಾಪುರದಲ್ಲಿ ಹಮ್ಮಿಕೊಂಡಿದ್ದೇವೆ ಅಂತೇಳಿ ನಾನು ಹೇಳ್ತೇನೆ. ನನ್ನ ಹೆಸರು ತುಕಾರಾಮ್ ಗೌರೆ, ಕೆ ಆರ್ ಎಸ್ ಪಕ್ಷ ರಾಜ್ಯ ಸಮಿತಿ ಪದಾಧಿಕಾರಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ದಿನನಿತ್ಯ ಬೆಳೀತಿರುವ ಉದ್ದೇಶಕ್ಕಾಗಿ ನಾವು ಏನೈತಿ ಒಂದು ನ್ಯಾಯ ಸಿಗುವ ಉದ್ದೇಶದಿಂದ ಲೋಕಾಯುಕ್ತರ ಹತ್ರ ಹೋಗ್ತೀವಿ. ಲೋಕಾಯುಕ್ತರು ಏನೈತಿ ಅವರು ಒಂದು ನಮಗೆ ಮೌಖಿಕ ಮಾಹಿತಿಯ ಪ್ರಕಾರ ಏನೈತಿ ಒಂದು ಒಂದು ಕೇಸಿಗೆ ಇಪ್ಪತ್ತೈದು ಸಾವಿರ ಹಂಗೆ ಒಂದು ಫೈನಲೈಸ್ ಮಾಡಿಕೊಂಡು ಯಾವುದೇ ದೂರುದಾರರಿಗೆ ಸರಿಯಾಗಿ ಸಲ್ಲಿಸಿದಂಥ ನ್ಯಾಯಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಆ ಉದ್ದೇಶಕ್ಕಾಗಿ ಏನೈತಿ ಲೋಕಾಯುಕ್ತ ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಏನೈತಿ ಈ ಕೇಸ್ಗಳು ಏನೈತಿ C B C B ಐಗೆ ಒದಗಿಸ್ಬೇಕು ಅಂಥೇಳಿ. ಇನ್ನು ಮು ಏನೈತಿ ಈ ವಿಷಯಕ್ಕೆ ನಾವು ಎಲ್ಲ ಅಧಿಕಾರಿಗಳ ಮಟ್ಟು ಮತ್ತು ಸರ್ಕಾರಕ್ಕೆ ಕೆಲವು ಭಾಳ ಹಲವಾರು ದಿವಸ ದಿನಗಳಿಂದ ಈ ಈ ಮನವಿ ಮತ್ತು ಈ ಭ್ರಷ್ಟಾಚಾರ ಇವರು ಗಮನಕ್ಕೆ ತರ್ತಾ ಇದ್ರೂ ಸಹ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಮಂತ್ ವಿಷ ಸಂಬಂಧಪಟ್ಟ ಅಧಿಕ ಮ ಇಲಾಖೆ ಮಂತ್ರಿಗಳಾಗಲಿ ತೂರಿಟ್ಟು ಏನೈತಿ ಈ ದೂರುಗಳಿಗೆ ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಅದಕ್ಕೆ ನಮ್ಮ ಜನರಿಂದನೇ ಒಂದು ಕರ್ನಾಟಕ ರಾಷ್ಟ್ರ ಒಂದು ಭ್ರಷ್ಟಾಚಾರ ಮುಕ್ತ ನಿರ್ಮಾಣಕ್ಕೆ ನಾವು ರವಿ ಕೃಷ್ಣಾರೆಡ್ಡಿ ಮತ್ತು ನಮ್ಮ ಲಿಂಗೇಗೌಡರ ಕನಸನ್ನು ನನಸು ಮಾಡಿ ನಮ್ಮ ಇದನ್ನ ಇದನ್ನು ಇದನ್ನು ಮಾಡಲಿಕ್ಕೆ ಏನೈತಿ ನಮ್ಮ ನಾಡಿನ ಜನತೆಗೆ ನಾವು ಮನವಿಯನ್ನು ಮಾಡಿಕೊಳ್ಳುತ್ತೀವಿ. ತಾವು ಎಲ್ಲ ಜನರು ಕೆ ಆರ್ ಎಸ್ ಅನ್ನು ಸಪೋರ್ಟ್ ಮಾಡಿ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣಕ್ಕೆ ತಾವೇ ಮುಂದಾಗಬೇಕು ಅಂಥೇಳಿ ನಮ್ಮ ರಾಜ್ಯದ ಜನತೆಗೆ ಒಂದು ಮನವಿ ಮಾಡಿಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಬ್ದುಲ್ ಹಮೀದ್ ಇನಾಮದಾರ್, ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷ.
ಸ್ಟಾರ್ಟ್ ಮಾಡಿ.
ಐದು ಜಿಲ್ಲೆಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪರವಾಗಿ ಲೋಕಾಯುಕ್ತ ಪೊಲೀಸರ ಭ್ರಷ್ಟಾಚಾರ ಪ್ರಕರಣ ಸಿಬಿಐಗೆ ವಹಿಸಬೇಕು ಅಂತ ಆಗ್ರಹಿಸಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡೋದಕ್ಕೆ ಇವತ್ತು ಜಿಲ್ಲಾಧಿಕಾರಿ ಕಚೇರಿ ವಿಜಯಪುರದಲ್ಲಿ ಸೇರಿದ್ದೀವಿ. ತಮಗೆಲ್ಲ ಗೊತ್ತಿರ್ಬೋದು, ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಈ ಲೋಕಾಯುಕ್ತ ಸಂಸ್ಥೆ ಕರ್ನಾಟಕದಲ್ಲಿ ರಚನೆ ಆಗುತ್ತೆ. ಕೌಶಲ್ ಎ ಡಿ ಕೌಶಲ್ ಅನ್ನುವಂಥ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳ ಮೂಲಕ ಈ ಒಂದು ಲೋಕಾಯುಕ್ತ ಲೋಕಾಯುಕ್ತ ಸಂಸ್ಥೆಗೆ ಕರ್ನಾಟಕದಲ್ಲಿ ನಾಂದಿಯನ್ನು ಹಾಡ್ತಾರೆ. ಆ ನಂತರ ರವೀಂದ್ರನಾಥ್ ಅವರು ಬರ್ತಾರೆ. ಹೀಗೆ ಹಲವಾರು ಬಂದಾಗ ಎರಡ್ ಸಾವಿರದ ಒಂದರಲ್ಲಿ ಎನ್ ವೆಂಕಟಾಚಲಯ್ಯನವರು ಅಂತ ಬರ್ ಕರ್ನಾಟಕ ಲೋಕಾಯುಕ್ತಕ್ಕೆ ನೇಮಕವಾಗ್ತಾರೆ. ಅವರ ಅಧಿಕಾರಾವಧಿಯಲ್ಲಿ ಕ ರಾಜ್ಯದ ಜನರ ಮನೆ ಬಾಗಿಲಿಗೆ ಲೋಕಾಯುಕ್ತವನ್ನು ಕರೆತಂದರು ಅಂತ ವಾಡಿಕೆ ಆಗುತ್ತೆ. ಅವರ ಅಧಿಕಾರಾವಧಿಯಲ್ಲಿ ಯಾವುದೇ ಒಬ್ಬ ರಾಜಕಾರಣಿಗೆ ಅಂಜದೆ ಅಳುಕದೆ ಯಾವುದೇ ಒಬ್ಬ ಅಧಿಕಾರಿಯ ದರ್ಪವನ್ನ ಹಿಮ್ಮೆಡಿಸಿ ಲೋಕಾಯುಕ್ತ ಸಂಸ್ಥೆ ಯಾವ ರೀತಿ ಕೆಲಸವನ್ನ ಮಾಡಬೇಕು, ಲೋಕಾಯುಕ್ತರು ಯಾವ ರೀತಿ ಆಡಳಿತವನ್ನ ಮಾಡಬೇಕು ಅನ್ನೋಂಥ ಕರ್ನಾಟಕಕ್ಕೆ ಅಷ್ಟೇ ಅಲ್ಲದೆ ಇವತ್ತು ಇಡೀ ದೇಶಕ್ಕೆ ತೋರಿಸಿಕೊಟ್ಟಂತ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಎನ್ ವೆಂಕಟಾಚಲಯ್ಯನವರು. ಅವ್ರ ನಂತರ ಬಂದಂತ ಸಂತೋಷ್ ಹೆಗಡೆಯವರು ಕೂಡ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರ ಹನ್ನೊಂದರವರೆಗೂ ಈ ಒಂದು ಹತ್ತು ವರ್ಷ ಅವಧಿಯಲ್ಲಿ ಈ ಒಂದು ಒಂದು ದಶಕದಲ್ಲಿ ಕರ್ನಾಟಕದಲ್ಲಿ ಲೋಕಾಯುಕ್ತ ಇವತ್ತು ಗಣ್ಯರು, ಅತಿ ಗಣ್ಯರು, ಅತಿ ಪ್ರಭಾವಿಗಳಾದಂಥ ರಾಜ್ಯದ ಎಷ್ಟೋ ಜನಗಳನ್ನ ಹೆಡೆಮುರಿ ಕಟ್ಟಿ ಇವತ್ತು ಅವರನ್ನ ಜೈಲ್ಗಟ್ಟಂತ ಉದಾಹರಣೆಗಳು ನಮ್ಮ ಕಣ್ಮುಂದೆ ಸಿಗುತ್ತೆ. ಗೊತ್ತಿರಲಿ, ಆಗಿನ ಒಂದು ಮುಖ್ಯಮಂತ್ರಿ ಆದಂತ ಬಿ ಎಸ್ ಯಡಿಯೂರಪ್ಪನವರ ಇದೇ ಒಂದು ಲೋಕಾಯುಕ್ತದ ಪ್ರಭಾವದಿಂದ ಲೋಕಾಯುಕ್ತ ಅವರು ನಡೀತಾ ನಡೆಸಿದ ತನಿಖೆಯಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಜೈಲು ವಾಸವನ್ನು ಅನುಭವಿಸಿದ್ದನ್ನ ನಾವು ಕಾಣ್ತೀವಿ. ಆದ್ರೆ ಇವತ್ತಿನ ಲೋಕಾಯುಕ್ತ ಸಂಸ್ಥೆ ಏನಾಗಿದೆ? ರಾಜಕೀಯರು ತಮ್ಮ ಪ್ರಭಾವದಿಂದ ಲೋಕಾಯುಕ್ತ ಸಂಸ್ಥೆಯ ಅಂಗ ಅಂಗಗಳನ್ನ ಕತ್ತರಿಸುವಂತ ವ್ಯವಸ್ಥೆಯನ್ನ ಇವತ್ತು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಯಾವುದನ್ನು ಅವಕಾಶ ಕೊಡದೇನೆ ಮೊದಲು ಹೇಗೆ ಹೇಗಿತ್ತಲ್ಲ ಲೋಕಾಯುಕ್ತ ಸಂಸ್ಥೆ ನಿರ್ಭೀತವಾಗಿ ನಿರ್ಭಯವಾಗಿ ತನ್ನ ತನಿಖೆಯನ್ನ ತನ್ನ ಆಡಳಿತವನ್ನ ಇವತ್ತು ರಾಜ್ಯದ ಉದ್ದಗಲಕ್ಕೂ ನಡೆಸ್ತಾ ಇರುವಂತಹದನ್ನ ಮೊದಲು ಯಾವ ರೀತಿ ಮಾಡ್ತಾ ಇತ್ತಲ್ಲ ಇವತ್ತು ಕೂಡ ಅದೇ ರೀತಿ ಆಗಿರ್ಬೇಕು. ಯಾವುದೇ ಕಾರಣಕ್ಕೂ ಲೋಕಾಯುಕ್ತ ಸಂಸ್ಥೆಯನ್ನ ವೀಕ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಲೋಕಾಯುಕ್ತ ಸಂಸ್ಥೆ ಅಂಗಾಂಗಗಳನ್ನ ಕತ್ತರಿಸಬಾರ್ದು. ಅಷ್ಟೇ ಅಲ್ಲದೇನೆ ಲೋಕಾಯುಕ್ತ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಅಲ್ಲಿ ಕೂಡ ಭ್ರಷ್ಟರಿದ್ದಾರೆ ಅಂತ ನಮಗೆ ಇತ್ತೀಚೆಗೆ ದಿನ ಗೊತ್ತಾಗ್ತಾ ಇದೆ. ಮೊದಲೆಲ್ಲ ಲೋಕಾಯುಕ್ತ ಸಂಸ್ಥೆ ಅಂದ್ರೆ ಒಂದು ಹೆಮ್ಮೆ ಇರ್ತಿತ್ತು. ಈ ರಾಜ್ಯದ ಜನತೆಗೆ ಲೋಕಾಯುಕ್ತ ಸಂಸ್ಥೆ ಮೇಲೆ ಒಂದು ಬಲವಾದ ಅಪಾರವಾದ ನಂಬಿಕೆ ಇದೆ. ದಯವಿಟ್ಟು ಆ ನಂಬಿಕೆಯನ್ನ ಈಗಿನ ಲೋಕಾಯುಕ್ತ ಲೋಕಾಯುಕ್ತ ಸಂಸ್ಥೆ ಅಧಿಕಾರಿಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಗೊತ್ತಿರ್ಲಿ, ನಮ್ಮ ರಾಜ್ಯದ ಜನ ಒಂದು ಸಾರ್ತಿ ತಲೆ ನಂಬಿದ್ರೆ ತಲೆ ಮೇಲೆ ಹೊತ್ತು ಮೆರೆಸ್ತಾರೆ. ಅದೇ ನಂಬಿಕೆನ ನೀವು ಕಳೆದುಕೊಂಡ್ರೆ ಕಾಲಡಿಯಲ್ಲಿ ತುಳಿತಾರೆ. ಇದಕ್ಕೆ ಅವಕಾಶ ಕೊಡದೇನೆ ನೀವು ನಿಮ್ಮ ಜವಾಬ್ದಾರಿಯನ್ನ ನಿಮ್ಮ ಕರ್ತವ್ಯವನ್ನ ನಿಭಾಯಿಸಿ ಯೋಗ್ಯರಾಗ್ರಿ, ಅಯೋಗ್ಯರಾಗಬೇಡ್ರಿ ಅಂತ ಹೇಳ್ತಾ, ಈಗಾಗಲೇ ಏನು ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೆದಿರುವಂತ ಭ್ರಷ್ಟಾಚಾರದ ಪ್ರಕರಣಗಳನ್ನ ಸಿಬಿಐ ವಹಿಸಬೇಕು. ಅಷ್ಟೇ ಅಲ್ಲದೆ ಈಗಾಗಲೇ ಸಾಕಷ್ಟು ಸಚಿವರ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಬರ್ತಾ ಇದ್ದಾವೆ. ಮೊನ್ನೆ ತಾನೇ ಕಂದಾಯ ಸಚಿವರಾದಂತ ಆರ್ ಬಿ ತಿಮ್ಮಾಪುರ ವಿರುದ್ಧ ಕೂಡ ಭ್ರಷ್ಟಾಚಾರ ಆರೋಪಗಳು ಬಂದು, ಅಬಕಾರಿ ಸಚಿವ ಸಾರಿ ಅಬಕಾರಿ ಸಚಿವರಾದಂತ ಆರ್ ಬಿ ತಿಮ್ಮಾಪುರ ಅವ್ರ ಮೇಲೆ ಕೂಡ ಭ್ರಷ್ಟಾಚಾರ ಆರೋಪಗಳು ಬಂದಿದಾವೆ. ಗೊತ್ತಿರ್ಲಿ, ಲೋಕಾಯುಕ್ತ ಸಂಸ್ಥೆ ರಾಜ್ಯದ ಮುಖ್ಯಮಂತ್ರಿ ಹಿಡಿದು ಶಾಸಕರವರೆಗೂ ಕೂಡ ಯಾವುದೇ ಅಪ್ಪಣೆ ಕೇಳದೇನೆ ಅವರನ್ನ ತನಿಖೆ ಮಾಡುವಂತ ಎಲ್ಲ ಅಥಾರಿಟಿ ಕೂಡ ಇವತ್ತು ಲೋಕಾಯುಕ್ತ ಸಂಸ್ಥೆಗಿದೆ. ಎಲ್ಲ ಸಾರ್ವಜನಿಕ ಅಧಿಕಾರಿಗಳನ್ನ ಕೂಡ ಇವರು ತನಿಖೆ ಮಾಡಬಹುದು. ಇಷ್ಟೆಲ್ಲ ಇದ್ರೂ ಕೂಡ ನೀವು ಯಾಕೆ ಇನ್ನೂ ಸುಮ್ಮನವಾಗಿದ್ರಿ, ಮೌನವಾಗಿದ್ರಿ? ಈ ಮೌನನ ಭ್ರಷ್ಟಾಚಾರ ಅಂತ ತಿಳ್ಕೊಬೇಕಾಗತ್ತೆ. ಅಂದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರೆ. ನೀವು ಮೌನವಾಗಿರೋದು ನೋಡಿದ್ರೆ ಆ ಭ್ರಷ್ಟಾಚಾರದಲ್ಲಿ ಈ ಲೋಕಾಯುಕ್ತ ಸಂಸ್ಥೆಯ ಪಾಲೆಷ್ಟು ಅನ್ನೋದನ್ನ ಇವತ್ತು ಜನಸಾಮಾನ್ಯರು ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೂಲಕ ನಿಮಗೆ ಮನವಿ ಮಾಡ್ಕೊಳ್ಳೋದಿಲ್ಲ, ಆಗ್ರಹಿಸ್ ಆಗ್ರಹಿಸುತ್ತೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮಗೆ ಆಗ್ರಹ ಮಾಡುತ್ತೆ. ನೀವೇನಾದ್ರೂ ಭ್ರಷ್ಟಾಚಾರದಲ್ಲಿ ಪಾಲ್ಗೊಳ್ಳದಿದ್ದರೆ ಗೊತ್ತಿರಲಿ ನಿಮಗೆ, ಮುಂದಿನ ದಿನಗಳಲ್ಲಿ ನೀವು ಮಾಡುವಂತ ಕೆಲಸ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ. ಈಗಾಗಲೇ ಮಾಡ್ತಾನೆ ಬಂದಿದೆ. ಸುಮಾರು ಐದು ಐದು ವರ್ಷದಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಲೋಕಾಯುಕ್ತ ಸಂಸ್ಥೆ ಏನ್ ಮಾಡ್ಬೇಕಾಗಿತ್ತು, ಏನ್ ಮಾಡ್ತಿ ಮಾಡ್ಬೇಕಾಗಿತ್ತಲ್ಲ ಅದನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ. ಇವತ್ತಿನ ಯಾವುದೇ ಸರ್ಕಾರಿ ಕಚೇರಿಗಳು ಲೋಕಾಯುಕ್ತ ಲೋಕಾಯುಕ್ತ ಅಧಿಕಾರಿಗಳು ಹೋದ್ರೆ ಹೆದರ್ತಾರೋ ಇಲ್ಲ ಗೊತ್ತಿಲ್ಲ, ಆದ್ರೆ ಈ ಒಂದು ಹಳದಿ ಟಿ ಶರ್ಟ್ ಹಾಕಿರುವಂತ ಒಬ್ಬ ಕರ್ನಾಟಕ ರಾಷ್ಟ್ರ ರಾಷ್ಟ್ರ ಸಮಿತಿ ಪಕ್ಷ ಸೈನಿಕ ಹೋದ್ರೆ ಅಲ್ಲಿ ಅವ್ರ ಕೈಕಾಲೆಲ್ಲ ನಡ್ಗೋಗುತ್ತೆ. ಇದನ್ನ ನಾವು ನಿಮಗೆ ಪಾಠವನ್ನ ಮಾಡ್ಬೇಕಂತ ಅನ್ಕೊಳ್ತೆ ಅನ್ಕೋಬೇಕಾಗುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ದೆ. ಗಣವ್ಯತ್ತ ಲೋಕಾಯುಕ್ತ ಸಂಸ್ಥೆ ರಾಜ್ಯದಲ್ಲಿ ದೇಶದಲ್ಲಿ ಒಂದು ಘನತೆ ಇದೆ, ಒಂದು ಮರ್ಯಾದೆ ಇದೆ. ದಯವಿಟ್ಟು ಅದನ್ನ ತಾವು ಉಳಿಸ್ಕೊಳ್ಬೇಕಂತ ಹೇಳ್ತಾ ಈಗ ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೂಲಕ ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೆಯುವಂತ ಈ ಒಂದು ಏನು ಭ್ರಷ್ಟಾಚಾರದ ಹಗರಣವನ್ನ ಏನಂತೆಲ್ಲ ಸಿ ಬಿ ಐ ವಹಿಸ್ಬೇಕು. ಅದಕ್ಕಾಗಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಆಗ್ರಹವನ್ನು ಮಾಡೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ತಂಡ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದೆ. ದಯವಿಟ್ಟು ಈ ಒಂದು ಮನವಿಯನ್ನ ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಒಂದು ನ್ಯಾಯ ಸ್ವಚ್ಛವಾದಂಥ ಒಂದು ಪ್ರಾಮಾಣಿಕವಾದಂಥ ಒಂದು ಆಡಳಿತವನ್ನ ರಾಜ್ಯದ ಜನತೆ ಎದುರು ನೋಡ್ತಾ ಇದೆ. ಅದನ್ನ ದಯವಿಟ್ಟು ನೀಡಿ ಅವರ ನಂಬಿಕೆಯನ್ನು ಉಳಿಸ್ಕೋಬೇಕಂತ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಕೆ ಆರ್ ಎಸ್ ಪಕ್ಷದಿಂದ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಲೋಕಾಯುಕ್ತ ಸಂಸ್ಥೆಯಲ್ಲಿನ ಅಕ್ರಮಗಳ ತನಿಖೆಯನ್ನು ಉಚ್ಚ ನ್ಯಾಯಾಲಯದ ಮೂಲಕ ಮೇಲುಸ್ತುವಾರಿಯಲ್ಲಿ ಸಿಬಿಐ ಸಿಬಿಐ ತನಿಖೆಗೆ ವಹಿಸುವಂತೆ, ಅಬಕಾರಿ ಇಲಾಖೆಯಲ್ಲಿನ ಭ್ರಷ್ಟಾಚಾರವನ್ನು ತಡೆಯುವಲ್ಲಿ ವಿಫಲವಾಗಿರುವಂತಹ ಸಚಿವ ಆರ್ ವಿ ತಿಮ್ಮಾಪುರ್ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಲು ಆಗ್ರಹವನ್ನು ಕೆ ಆರ್ ಎಸ್ ಪಕ್ಷ ಮಾಡುತ್ತೆ. ಆಡಳಿತದಲ್ಲಿನ ಅಕ್ರಮ, ಅವ್ಯವಹಾರ, ಕರ್ತವ್ಯ ಲೋಪ ಮತ್ತು ಭ್ರಷ್ಟಾಚಾರವನ್ನು ನಿಯಂತ್ರಿಸಬೇಕಾದಂತಹ ಲೋಕಾಯುಕ್ತ ಸಂಸ್ಥೆ ನಿರಂತರವಾಗಿ ಅಕ್ರಮಗಳಲ್ಲಿ ಮತ್ತು ಅವ್ಯವಹಾರಗಳಲ್ಲಿ ಸಿಲುಕು ಸಿಲುಕುತ್ತಿರುವುದು ಸಿಲುಕುತ್ತಿರುವುದು ದುರದೃಷ್ಟಕರ. ಲೋಕಾಯುಕ್ತ ಸಂಸ್ಥೆಯಲ್ಲಿ ದಾಖಲಾಗುವ ಬಹುತೇಕ ಪ್ರಕರಣಗಳು ತಾರ್ಕಿಕ ಅಂತ್ಯ ಕಾಣದೆ ಮುಕ್ತಾಯವಾಗುತ್ತಿವೆ ಮತ್ತು ಸ್ಪಷ್ಟವಾಗಿ ಭ್ರಷ್ಟಾಚಾರವೆಸಗಿರುವ ಪ್ರಕರಣಗಳು ಕೂಡ ವಿಲೇವಾರಿಯಾಗದೆ ಧೂಳು ಹಿಡಿಯುತ್ತಿವೆ. ಇದು ಲೋಕಾಯುಕ್ತ ಸಂಸ್ಥೆಯ ಹಳ್ಳ ಹಿಡಿಯುವುದನ್ನು ತೋರಿಸುತ್ತದೆ. ಲೋಕಾಯುಕ್ತ ಸಂಸ್ಥೆಯ ಘನತೆಯನ್ನ ಮತ್ತು ವಿಶ್ವಾಸವನ್ನ ಎತ್ತಿ ಹಿಡಿಯಬೇಕಾದ ಹೊಣೆಗಾರಿಕೆ ಲೋಕಾಯುಕ್ತವರ ಮೇಲಿರುತ್ತದೆ. ಆದರೆ ಪ್ರಸ್ತುತ ಲೋಕಾಯುಕ್ತರು ಈ ಕಾರ್ಯದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವುದು ಸ್ಪಷ್ಟವಾಗಿದೆ.
ಲೋಕಾಯುಕ್ತ ಸಂಸ್ಥೆಯಲ್ಲಿ ವ್ಯಾಪಕವಾಗಿ ಅಕ್ರಮಗಳು ನಡೆಯುತ್ತಿದ್ದರೂ ಕೂಡ ಅದನ್ನು ನಿಯಂತ್ರಿಸುವಲ್ಲಿ ಅವರು ವಿಫಲರಾಗಿದ್ದಾರೆ. ಹಾಗೆ ನ್ಯಾಯಮೂರ್ತಿ ಬಿ ಎಸ್ ಪಾಟೀಲ್ ಅವರ ಕುಟುಂಬದವರು ಅವರ ಸ್ಥಾನವನ್ನು ದುರ್ಬಳಕೆ ಮಾಡಿರುವ ಬಗ್ಗೆ ಗಂಭೀರ ಆರೋಪವಿದ್ದು, ಆ ಬಗೆಗಿನ ಪ್ರಕರಣವನ್ನು ನ್ಯಾಯಾಲಯದಲ್ಲಿದೆ. ಇಂಥವರನ್ನು ಲೋಕಾಯುಕ್ತ ಸ್ಥಾನದಲ್ಲಿ ಮುಂದುವರಿಯುವುದು ಉಚಿತವಲ್ಲ. ಈ ವಿಚಾರಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅವರಿಂದ ರಾಜೀನಾಮೆ ಪಡೆಯಬೇಕು ಅಥವಾ ಅವರನ್ನು ವಜಾ ಮಾಡಲು ಕ್ರಮ ವಹಿಸಬೇಕು ಎಂದು ಸರ್ಕಾರಕ್ಕೆ ಆಗ್ರಹವನ್ನು ಮಾಡುತ್ತೇವೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಸಾಲು ಸಾಲು ಹಗರಣಗಳು ನಡೆಯುತ್ತಿದ್ದು, ನಿಯಂತ್ರಿಸಲು ಸರ್ಕಾರದ ವತಿಯಿಂದ ಯಾವುದೇ ಕ್ರಮವಾಗುತ್ತಿಲ್ಲ. ಸರ್ಕಾರವು ಕೇವಲ ಗ್ಯಾರಂಟಿಗಳ ಸುತ್ತ ಗಿರಿಕಿ ಹೊಡೆಯುತ್ತಿದೆ. ಅಭಿವೃದ್ಧಿ ಕಾರ್ಯಗಳಿಗೆ ಸಂಪನ್ಮೂಲದ ಕೊರತೆ ಕಾಡಲಿದ್ದು, ದಕ್ಷ ಆಡಳಿತ ಮತ್ತು ಭ್ರಷ್ಟಾಚಾರ ನಿಯಂತ್ರಣದ ಮೂಲಕ ಕಲ್ಯಾಣ ಯೋಜನೆಗಳಿಗೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಸಂಪನ್ಮೂ ಸಂಪನ್ಮೂಲ ಕ್ರೋಢೀಕರಿಸಬಹುದು ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಹೇಳುತ್ತಾ ಬಂದಿದೆ. ಈ ಬಗ್ಗೆ ಗಮನ ನೀಡುವುದರಿಂದ ಈಗ ಸ್ವಪಕ್ಷೀಯರಿಂದಲೇ ಅಪಸ್ವರ ಕೇಳಿಬರುವಂತಾಗಿದೆ. ಇನ್ನು ಲೋಕಾಯುಕ್ತ ಪೊಲೀಸರ ವಸೂಲಿ ಬಾಜಿಗೆ ಪ್ರಮುಖವಾಗಿ ಅಬಕಾರಿ ಇಲಾಖೆಯ ಬಹುತೇಕ ಅಧಿಕಾರಿಗಳು ಗುರಿಯಾಗಿದ್ದಾರೆ. ಅಬಕಾರಿ ಇಲಾಖೆಯಲ್ಲಿ ಅಸಹ್ಯಕರ ವ್ಯವಹಾರ, ಭ್ರಷ್ಟಾಚಾರ ಮತ್ತು ಅಕ್ರಮಗಳು ನಡೆಯುತ್ತಿರುವುದು ಇದರಿಂದ ಸ್ಪಷ್ಟವಾಗಿದೆ. ಇವನ್ನೆಲ್ಲ ನಿಯಂತ್ರಿಸಬೇಕಾದ ಅಬಕಾರಿ ಸಚಿವರಾದಂತಹ ಆರ್ ಬಿ ತಿಮ್ಮಾಪುರ್ ಅವರು ಆರೋಪಿತರೊಂದಿಗೆ ಸಂಪರ್ಕದಲ್ಲಿದ್ದು ಎನ್ನುವುದು ಗಂಭೀರ ವಿಷಯವಾಗಿದೆ. ಆದ್ದರಿಂದ ಈ ಕೂಡಲೇ ಆರ್ ಬಿ ತಿಮ್ಮಾಪುರ್ ಅವರು ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ಹಾಗೆ ಈ ಪ್ರಕರಣದ ತನಿಖೆಯಲ್ಲಿ ಹಲವು ಸಚಿವರು ಮತ್ತು ಅವರ ಆಪ್ತರು ಆರೋಪಿಗಳೊಂದಿಗೆ ನಂಟು ಹೊಂದಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಮಾಹಿತಿ ಪಡೆದು ಆ ಸಚಿವರುಗಳನ್ನು ಸಚಿವರು ಕೂಡ ತಮ್ಮ ಸಚಿವ ಸಂಪುಟದ ಕೈ ಬಿಡಬೇಕೆಂದು ಕೆಆರ್ಎಸ್ ಪಕ್ಷವು ಆಗ್ರಹವನ್ನ ಮಾಡುತ್ತದೆ. ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೆ ನಡೆಯುತ್ತಿರುವ ಅಕ್ರಮಗಳನ್ನ ಲೋಕಾಯುಕ್ತ ಪೊಲೀಸರೇ ತನಿಖೆ ಮಾಡುತ್ತಿದ್ದಾರೆ. ಆದರೆ ರಾಜ್ಯ ರಾಜ್ಯ ಪೊಲೀಸ್ ಇಲಾಖೆ ಹಾಗೂ ಲೋಕಾಯುಕ್ತ ಪೊಲೀಸ್ ಸಿಬ್ಬಂದಿಗೆ ಒಂದೇ ಮೂಲದವರಾಗಿದ್ದಾರೆ. ಇವೆರಡು ಸಂಸ್ಥೆಗಳಿಂದ ತನಿಖೆ ಮಾಡುವುದು ಸ್ವಹಿತಾಸಕ್ತಿಯ ಸಂಘರ್ಷವಾಗುತ್ತದೆ ಮತ್ತು ತನಿಖೆ ಪಾರದರ್ಶಕವಾಗಿ ನಡೆಯುವ ಸಂಭವ ಬಹಳ ಕಡಿಮೆ ಇರುತ್ತದೆ. ಆದ್ದರಿಂದ ಸರ್ಕಾರ ಈ ಕೂಡಲೇ ಈ ಪ್ರಕರಣವನ್ನು ತಕ್ಷಣವೇ ಉಚ್ಚ ನ್ಯಾಯಾಲಯದ ಮೇಲುಸ್ತುವಾರಿಯಲ್ಲಿ ಸಿಬಿಐಗೆ ವಹಿಸಬೇಕೆಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ತಮ್ಮಲ್ಲಿ ಆಗ್ರಹವನ್ನ ಮಾಡ್ತೀವಿ. ಇದು ತಮಗೆ ಸರ್ಕಾರಕ್ಕೆ ತಾವು ಇದು ಮನವಿ ಪತ್ರವನ್ನು ಕಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಹಾ, ಸ್ವಲ್ಪ ಹೇಳಿ
ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಲೋಕಾಯುಕ್ತ ಸಂಸ್ಥೆಯಲ್ಲಿ ಅಕ್ರಮವಾಗಿ ತನಿಖೆ, ಉಚ್ಚ ನ್ಯಾಯಾಲಯದ ಮೀಸಲು ಆಸ್ತಿಯನ್ನು ಸಿ ಬಿ I ತನಿಖೆ ವಹಿಸುವಂತೆ, ಅಬಕಾರಿ ಇಲಾಖೆಯಲ್ಲಿನ ಭ್ರಷ್ಟಾಚಾರವನ್ನು ತಡೆಯುವಲ್ಲಿ ವಿಫಲರಾಗಿರುವ ಸಚಿವ ತಿಮ್ಮಾಪುರ ಅವರ ಅವರು ಸಚಿವ ಸಂಪುಟದಿಂದ ವಜಾ ಮಾಡುವ ಆಗ್ರಹಿಸಿ ಮಾನ್ಯ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಸಲ್ಲಿಸಿರುವ ಮನವಿ ಜಿಲ್ಲಾಧಿಕಾರಿ ಮುಖಾಂತರ ರವಾನೆ.
ಸರಿ, ಒಳ್ಳೆಯದೇ. ಅದೊಂದು ರಿಶಿವನ್ನು ದಯವಿಟ್ಟು.